ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್, ಮಹೀಂದ್ರ ಅಲ್ಫಾ ಗಾಡಿ ಹಾಕಿದ್ರಲ್ಲ ಗೂಡ್ಸ್ ವೆಹಿಕಲ್ಲು?
ಹೌದು ಸರ್.
ಏನೈತೆ ರೀ ಮಾಡಲ್ಲ?
ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ರೀ.
Okay, owner?
First ಓನರಲ್ಲಿ ಇದೆ ಸರ್ ಗಾಡಿ ಅದು. ಇನ್ನೂ ಹೆಸ್ರಲ್ಲಿ ಆಗಿಲ್ಲ. ಸೆಕೆಂಡ್ ಓನರ್ ತಾವು ನಾವು ತೊಗೊಂಡಿದ್ವಿ, ಹೆಸ್ರಲ್ಲಿ ಮಾಡ್ಕೊಂಡಿಲ್ಲ ರೀ ಅದನ್ನು ಇನ್ನೂ.
ಓಕೆ, ಇವಾಗ ಫಸ್ಟ್ ಓನರ್ ಹೆಸರಲ್ಲೇ ನೀವು ಓಡಿಸ್ತಾ ಇದ್ದೀರಾ ಗಾಡಿ?
ಹಾಂ ಹಾಂ ಓಡಿಸ್ತಾ ಇದ್ದೀವಿ ಸರ್.
ಓಕೆ, ಇವಾಗ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ಇವಾಗ?
ಸೆಕೆಂಡ್ ಓನರ್ ಹತ್ರ, ಸೆಕೆಂಡ್ ಓನರ್ ಹತ್ರ.
ಓಕೆ, ರನ್ನಿಂಗೆಲ್ಲ ಎಷ್ಟಿದೆ ಗಾಡಿ?
ರನ್ನಿಂಗ್ ಒಂದು ಮೀಟ್ರ್ ಬಂದಾಗಿದೆ ಸರ್ ಅದು ಫಾರ್ಟಿ ತೌಸಂಡ್ಗೆ.
ಓಕೆ.
ಹಾಂ.
ಮತ್ತು ಗಾಡಿ ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗೈತೆ ರೀ?
ಗಾಡಿ ಇಂಜನ್ ಕಂಡೀಷನ್ ಫುಲ್ ಕಂಡೀಷನ್ ಐತೆ ಸರ.
ಹಾಂ.
ಮೊನ್ನೆ ಹಾಫ್ ಇಂಜನ್ ಮಾಡ್ಸೀನಿ.
ಓಕೆ.
ಹಾಂ, ಎಲ್ಲ ಎ ಟು ಜೆಡ್ ಮಾಡ್ಸೀನಿ, ಏನೇನು ಪ್ರಾಬ್ಲಮ್ ಇಲ್ಲ. ಬ್ಯಾಟ್ರಿ ಒಂದು ಡ್ಯೂ ಸ್ವಲ್ಪ ಡೌನ್ ಐತೆ ಸರ್.
ಹ್ಞೂ ಹ್ಞೂ ಓಕೆ,
ಸೆಲ್ಫ್ ಮೋಟ್ರ್ ಐತೆ, ಲೈಟಿಂಗ್ ಎಲ್ಲ ನಡಿತೈತೆ ಸರ್, ಸ್ವಲ್ಪ ಅಷ್ಟೇ ಎದ್ದೇಳಲ್ಲ.
ಸೆಲ್ಫ್ ಹೇಳಲ್ವಾ?
ಬ್ಯಾಟ್ರಿಗೆ ಹಾಂ, ಎದ್ದೇಳಲ್ಲ ಸರ್.
ಓಕೆ, ಹಗ್ಗ ಹಾಕ್ಬಿಟ್ಟೆ ಜಗ್ಬೇಕು.
ಹಾಂ, ಹಾಗಾಗಿ ಜಗ್ಬೇಕು. ಬ್ಯಾಟ್ರಿ ಹೊಸದು ಹಾಕಿದ ತಕ್ಷಣ ಸ್ವಲ್ಪ ಎದ್ದೇಳ್ತೈತಿ.
ಹಾಂ, ಓಕೆ, ಇವಾಗ ಬ್ಯಾಟ್ರಿಯಲ್ಲಿ ಅಷ್ಟೇ ಪ್ರಾಬ್ಲಮ್ ಇರೋದು?
ಹ್ಞೂ, ಅಷ್ಟೇ, ಮತ್ತೇನಿಲ್ಲ ಸರ್.
ಓಕೆ.
ಟೈರ್ ಒಂದು ಒಂದು ಸೆವೆಂಟಿ ಪರ್ಸೆಂಟ್ ಇದಾವೆ ಸರ್.
ಮತ್ತು ಹ್ಞೂ ಓಕೆ, ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿ ಇದೆ ಸರ್, ಸ್ಟೆಪ್ನಿದೊಂದು ಫಾರ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ, ರೀಪೇಂಟ, ಜಂತು ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ?
ಏನೇನು ಏನೇನಿಲ್ಲ ಸರ್, ಮುಂದೆ ಅಷ್ಟೇ ಪೇಂಟ್ ಆಗಿಲ್ಲ ಸರ್.
ಹಾಂ.
ಹಿಂದೆ ಪೇಂಟ್ ಆಗಿದೆ, ಟಿಂಕ್ರಿಂಗ್ ಕೆಲಸ ಮುಗ್ದಿದೆ ಎಲ್ಲ.
ಹಾಂ, ಹಾಂ ರೀ.
ಎಲ್ಲ ಏನು ಒಂದು ರೂಪಾಯಿ ಖರ್ಚಿಲ್ಲ ರೀ ಸರ್.
ಹಿಂದ್ಗಡೆ ತೊಟ್ಟಿ ಹೆಂಗೈತ್ರಿ ಸರ್, ಜಂಗ್ ಹತ್ತೋದು ಈ ಥರ ಏನಾರ ಐತೇನು ರೀ?
ತೊಟ್ಟಿ ಬಿಟ್ಟು ತೊಟ್ಟಿ ಬಿಟ್ಟು ಏನು ಜಂಗ್ ಗಿಂಗ್ ಏನಿಲ್ಲ ಸರ್.
ಹಾಂ.
ಹ್ಞೂ, ಮಾಡಿಸಿ ಒಂದು ಮೂರೇನು ನಾಲ್ಕು ತಿಂಗ್ಳು ಆತು ಸರ್ ಅದು ಮಾಡಿಸಿ ಗಾಡಿ ಗಾಡಿ ಸರ್ ಈಗ.
ಹ್ಞೂ, ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ನಾವು ಓನ್ ಡಾಕ್ಯುಮೆಂಟ್ಸ್ ಪಾಸಿಂಗ್ ಇನ್ಸೂರೆನ್ಸ್ ಇಲ್ಲ ಸರ್.
ಹಾಂ.
ಡ್ಯೂ ಅದಾವೆ ಸರ್ ಪಾಸಿಂಗ್ ಇನ್ಸೂರೆನ್ಸ್.
ಇವಾಗ ತೊಗೊಳೋರು ಕಟ್ಟು ಕಟ್ಕೋಬೇಕಾ ಏನು ನೀವು ಕಟ್ಟಿ ಕೊಡ್ತೀರಾ?
ಅದು ಮಾತಾಡ್ದಂಗೆ ಇರುತ್ತೆ ಸರ್ ಅದು.
ಕಟ್ಕೋತೀನಿ ಅಂದ್ರೆ ಅದಕ್ಕೂ ಓಕೆ, ನೀವೇ ಕಟ್ಕೊಡ್ತೀನಿ ಅದಕ್ಕೂ ಒಂದು ರೇಟು, ಓಕೆನಾ?
ಹಾಂ, ಅದಕ್ಕೂ ಓಕೆ ಸರ್.
ಹ್ಞೂ, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ತಮ್ಮ ಗಾಡಿ?
ಒಂದು ಟ್ವೆಂಟಿ ಏಯ್ಟ್ ತನಕ ಬರುತ್ತೆ sir, twenty eight twenty seven.
ಇಪ್ಪತ್ತೇಳರ ತನಕ ಬರ್ತೈತೆ ರೀ ಮೈಲೇಜ?
ಹಾಂ, ಇಪ್ಪತ್ತೇಳು ತನಕ ಬರುತ್ತೆ ಸರ್.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
ಇದು ಇದು ಒಂದು ಲಕ್ಷ ಹತ್ತು ಸಾವಿರ ಹೇಳಾಕುಂತೀನಿ ಸರ್.
ಹ್ಞೂ ಎರಡು ಸಾವಿರದ ಹದಿನಾಲ್ಕು ಮಾಡಲು, ಫಸ್ಟ್ ಓನರು.
ಹಾಂ, ಫಸ್ಟ್ ಓನರ್ ಸರ್.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಇದೆ ಸರ್.
ಹ್ಞೂ
ಎಲ್ಲರೂ ತೋರ್ಸ್ಕೊಬೋದು ಸರ್, ಎಲ್ಲರ ಮೆಕ್ಯಾನಿಕ್ ಆಗಲ್ಲ ಯಾರ ಹತ್ರ ಅಲ್ಲ ತೋರ್ಸ್ಕೊಂಡ್ರೆ ಗಾಡಿ ಎಲ್ಲ ಪಾಪ ಅವರು, ಹಾಗೇನಿಲ್ಲ.
ಹ್ಞೂ ಏನು ಏನು ತೊಂದರೆ ಇಲ್ಲ ಗಾಡಿಯಲ್ಲಿ?
ಏನು ತೊಂದರೆ ಇಲ್ಲ ಸರ್.
ಹ್ಞೂ ಓಕೆ. ಒಂದು ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಕಟ್ಟಿ ಕೊಡೋದು ರೇಟ್ ಹೇಳಿದರೆ ಹೇಗೆ ಇದು?
ಹ್ಞೂ ಅಂದ್ರೆ ಡಾ ಪಾಸಿಂಗ್ ಇನ್ಸೂರೆನ್ಸ್ ಅವರೇ ಮಾಡ್ಕೋಬೇಕು ಸರ್, ಒಂದು ಹತ್ತು ಹೇಳೋದು.
ಹಾಂ.
ಪಾಸಿಂಗ್ ಇನ್ಸೂರೆನ್ಸ್ ನಾವೇ ಮಾಡಿಸ್ಕೊಡಪ್ಪ ಅಂತಂದ್ರೆ
ಹಾಂ.
ಒಂದು ಮೂವತ್ತು ಹೇಳೀನಿ ಸರ್.
ಒಂದು ಮೂವತ್ತು ಆಗತ್ತೆ ರೀ.
ಹಾಂ.
ನೆಗೆಶ್ಬಲ್ ಏನು ಮಾಡ್ತೀರಾ?
ನಿಮ್ಮ ಕಡ್ಲಿಂದ ಚಾನಲ್ ಏನೋ ಬಂದ್ರೆ ಸ್ವಲ್ಪ ನೆಗೋಷಿಯಲ್ ಮಾಡ್ಕೊಡಣ ಸರ್.
ಅದೇ ಏನು ಮಾಡ್ಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡ್ತೀನಿ ತಗೋರಿ ಸರ್.
ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಕಡಿಮೆ ಮಾಡ್ತೀರಾ?
ಹಾಂ ಹಾಂ ಅಷ್ಟೇ ಸರ್, ಅದಕ್ಕಿಂತ ಕಡಿಮೆ ಆಗಲ್ಲ.
ಓಕೆ, ನೋಡಿ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ತಮ್ಮ ಲೊಕೇಶನ್ ಇದು ಇರೋದು?
ಇದು ಕುಷ್ಟಗಿ ತಾಲೂಕು ಸರ.
ಹಾಂ.
ತಾವರಗೇರಾ ಅಂತ ಹಳ್ಳಿ, ಇದು ಸಿಟಿ ಸರ್.
ತಾವರೆಗೆರೆ.
ಹ್ಞೂ, ತಾವರಗೇರಾ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಕಾಂಟ್ಯಾಕ್ಟ್ ನಂಬರ್ ಈಗ ಹಚ್ಚಿರಲ್ಲ, ಅದೇ ನಂಬರ್ಗೆ ಹಚ್ಚಿರಿ ಸರ್.
ಇದೇನಾ ನಿಮ್ಮದು ಇವಾಗ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನೀವು ಹೇಳೋ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಆದಷ್ಟು ಹೆಚ್ಚಿಗೆ ಮಾಡಿಕೊಟ್ರೆ ನಿಮ್ಮ ಗಾಡಿ ಸೇಲ್ ಆಗುತ್ತೆ ನೋಡಿ, ಓಕೆನಾ?
ಓಕೆ ಓಕೆ ಆಯ್ತು ತಗೋರಿ ಸರ್. ನಿಮ್ಮ ಕಡ್ಲಿಂದ ಚಾನಲಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಮ್ಮ.
Okay sir, thank you, update ಮಾಡಿ.
Okay, thank you sir.